ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಖಾರ ಪ್ರಿಯರಿಗಾಗಿ ಮತ್ತೊಂದು ಭಾಳ ಭಾರಿಯಾಗಿರುವಂತಹ ರೆಸಿಪಿ ರೀ. ಯಾವಾಗ್ರೇ ಒಮ್ಮೊಮ್ಮೆ ಏನು ತಿಂದರೂ ಚಲೋ ಅನಿಸ್ವತ್ತಾಗಿರ್ತೈತೆ ರೀ. ಅವಾಗ ಈ ರೀತಿ ಒಂದು ಭಾಳ ಸಿಂಪಲ್ ಆಗಿರುವಂತಹ ಉಳ್ಳಾಗಡ್ಡಿ ಖಾರದ ಪಚಡಿ ಮಾಡ್ಕೊಂಡು ತಿಂದ್ರೆ ಏಕದಮ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಹಂಗಾದ್ರೆ ಭಾಳ ತಡ ಮಾಡೋದು ಬ್ಯಾಡ್ರಿ, ಸಿಂಪಲ್ ರೆಸಿಪಿ ಐತಿ, ಪಟ್ನ ಮಾಡಿಬಿಡ್ನು. ಹಂಗೆ ತಟ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೆ ಒತ್ತಿ ಬಿಡಿ. ಹಂಗಾದ್ರೆ ಏನೇನು ತೊಗೋಬೇಕಪ್ಪ ಅಂತಂದ್ರೆ ಒಂದು ಉಳ್ಳಾಗಡ್ಡಿ ಏನೈತ್ರಲ್ಲ ಹಿಂಗೆ ದಮ್ಮ ದಮ್ಮಂಗೆ ಕಟ್ ಮಾಡಿ ನೀವು ತೊಗೋಬೇಕಾಕೈತ್ರಿ. ಹಂಗೆ ಒಂದು 10-12 ಹಸಿಮೆಣ್ಸಿಕಾಯಿ, ಸ್ವಲ್ಪ ಖಾರ ನೋಡ್ಕೊಂಡು ಕಡಿಮೆ ಇರುವಂಥ ಮೆಣಸಿಕಾಯಿ ತೊಗೋರಿ. ಹಂಗೆ ಕರಿಬೇವು, ಬೆಲ್ಲ, ಹುಣಸೆ ಹಣ್ಣು, ಅದಾದ್ಮೇಲೆ ರೀ ನೆಕ್ಸ್ಟ್ ಒಂದು 4-5 ಬೆಳ್ಳುಳ್ಳಿ ಹೆಸರು ತೊಗೋರಿ, ಸ್ವಲ್ಪ ಜೀರಿಗೆ ತೊಗೋಬೇಕಾಕತಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರೀ ಕೊತ್ತಂಬರಿ ಸೊಪ್ಪು, ಅದನ್ನು ಮರ್ಯಾಕೆ ಹೋಗಬೇಡ. ಇನ್ನು ಮಾಡೋಣ ಬರ್ರಿ. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಾರು ಕಲ್ನ್ಯಾಗ ಈ ಜೀರಿಗೆ ಏನಿರ್ತಾವ್ರಲ್ಲ, ಜೀರಿಗೆ ಹಾಕೋಣ. ಜೀರಿಗೆ 1 ಟೀ ಸ್ಪೂನ್ ತೊಗೋರಿ. ಅವನ್ನ ಚೆನ್ನಾಗಿ ಕುಟ್ಟಿ ಅರ್ಧ ನೀವು ತೊಗೊಳ್ಬೇಕಾಕೈತ್ರಿ. ಅಕಸ್ಮಾತ್ ಕಾರು ಕಲ್ಲ ಇಲ್ಲ ಅಂತಂದ್ರೆ ಮಿಕ್ಸರ್ದಾಗ ಮಾಡ್ರಿನೂ ನಡಿತೈತ್ರಿ, ಏನಿಲ್ಲ ಅಂತಲ್ಲ. ಆದ್ರೆ ಕಾರು ಕಲ್ನಾಗ ಒಂದು ಟೇಸ್ಟ್ ಭಾಳ ಭಾರಿ ಬರ್ತೈತೆ ಅಂತ ಮಾಡತೈತೆ ಅಷ್ಟೆ. ಆಮೇಲೆ ಅದಕ್ಕೆ ಹಸಿಮೆಣ್ಸಿಕಾಯಿ ಮತ್ತು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು, ಖಾರ ಕಡಿಮೆ ಇರುವಂತಹ ಹಸಿಮೆಣ್ಸಿಕಾಯಿ, ಭಾಳ ಖಾರ ಬೇಕಾಗಿಲ್ರಿ. ಅವನ್ನ ಚೆನ್ನಾಗಿ ನೀವು ಕುಟ್ಟಿ ತೊಗೊಳ್ಬೇಕಾಕೈತ್ರಿ. ಕುಟ್ಟಿ ಅರ್ಧ ನೀವು ಚೆನ್ನಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಅದ್ರಾಗಣ ಈ ಕರಿಬೇವನ್ನು ನೀವು ಚೆನ್ನಾಗಿ ಜಜ್ಜಬೇಕಾಕೈತ್ರಿ. ಆಮೇಲೆ ನೀವು ಕೇಳ್ಬೋದ್ರಿ, ಮೆಣ್ಸಿಕಾಯಿ ಹುರಿದು ತೊಗೋಬೋದಿತ್ರಲ್ಲ, ಇನ್ನೂ ಚಲೋ ಆಕೈತೆ ಅಂತ. ಹುರಿದು ತೊಗೋಬೋದಿತ್ರಿ, ಆದ್ರೆ ಅದು ಉಳ್ಳಾಗಡ್ಡಿ ಖಾರ ಮಾಡತ್ತಿಲ್ಲ ನಾವು ಇಲ್ಲಿ. ಪಚಡಿ ಪಚಡಿ ಅಂತಂದ್ರೆ ಹಸಿ ಹಸಿವಿನ ಎಲ್ಲ ತೊಗೊಂಡು ಮಿಕ್ಸ್ ಮಾಡಿ ಮಾಡುವಂಥದಕ್ಕೆ ಪಚಡಿ ಅಂತ ಕರೀತಾರೆ ನಮ್ಮ ಕಡೆ. ಆಮೇಲೆ ಇದನ್ನ ನೋಡಿರಿ, ಇದು ಏನೈತಿರಲ್ಲ, ಇದನ್ನ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಕಡೆ ಒಂದೊಂದು ಕಡೆ ಬೇರೆ ಬೇರೆ ರೀತಿನೇ ಮಾಡ್ತಾರೆ. ನಾವು ಈ ರೀತಿ ತೋರ್ಸತ್ತೀವಿ, ಭಾಳ ಭಾರಿ ಆಗ್ತೈತ್ರಿ. ಹಂಗೆ ನೆಕ್ಸ್ಟ್ ಇದ್ರಾಗ ರೀ ಬೆಳ್ಳುಳ್ಳಿ ಹೆಸರು ಹಾಕಿ ಅವನು ನೀವು ಚಂದಂಗಿ ಕುಟ್ಕೊಳ್ಬೇಕಾಕೈತ್ರಿ. ಬೆಳ್ಳುಳ್ಳಿ ಹೆಸರು ಒಂದು 4ರಿಂದ 5 ಹಾಕ್ರಿ. ಅದಾದ್ಮೇಲೆ ಹುಣಸೆ ಹಣ್ಣು ಏನಿರ್ತೈತ್ರಲ್ಲ ಸ್ವಲ್ಪ ನೆನೆಕಿಟ್ರೆ ಅದನ್ನು ಹಾಕಿ ಅದ್ರ ಜೊತೆ ಬೆಲ್ಲ, ಇದ್ರಾಗ ಏನು ಟೇಸ್ಟ್ ಬರ್ತೈತ್ರಲ್ಲ ಅದನ್ನು ಇನ್ನೊಂದು ಸ್ವಲ್ಪ ಮಸ್ತಂಗಿ ಎನ್ಹ್ಯಾನ್ಸ್ ಮಾಡ್ತೈತ್ರಿ ಈ ಹುಣಸೆ ಹಣ್ಣು ಮತ್ತು ಬೆಲ್ಲ. ಅದಕ್ಕೆ ಅವನ್ನೆರಡು ಹಾಕಿ ಚಂದಂಗಿ ನೀವು ಮಿಕ್ಸ್ ಮಾಡಿ ಕುಟ್ಟಬೇಕಾಕೈತ್ರಿ. ಚಲೋ ತಂಗಿ ನೀವು ಕುಟ್ಕೋರಿ ಅಂದ್ರನ ಅದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಈಗ ನೋಡ್ರಿ, ಬೆಲ್ಲ ಪೂರ್ತಿ ಸಣ್ಣ ಆಗತ್ತೈತಿಲ್ಲ, ಹಿಂಗೆ ನೀವು ಮಾಡ್ಕೋಬೇಕಾಕೈತ್ರಿ. ನಡ್ಬರ್ಕ್ ನಡ್ಬರ್ಕ್ ಏನು ಮಾಡ್ರಿ ಅಂತಂದ್ರೆ ಅದನ್ನು ತಿರುವಾಡ್ರಿ, ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಕುಟ್ಟೋದನ್ನು ಕಂಟಿನ್ಯೂ ಮಾಡಿರಿ, ಗೊತ್ತಾತ್ರಿ. ಇಷ್ಟು ಮಾಡಿದ್ರಿ ಅಂದ್ರೆ ಭಾಳ ಸರಳಾಗಿ. ಹಂಗೆ ಇನ್ನು ಬೇರೆ ಬೇರೆ ರೀತಿ ಪಚಡಿಗಳು ಉತ್ತರ ಕರ್ನಾಟಕದಾಗ ಮಾಡ್ತಾರೆ. ನಾವು ನಿಮ್ಗೆ ಈಗಾಗಲೇ ತೋರಿಸಿದಂಗೆ ಬದನೆಕಾಯಿ ಪಚಡಿ, ಹಂಗೆ ಮೂಲಂಗಿ ಪಚಡಿ ರೀ, ಮತ್ತು ಬೇರೆ ಬೇರೆ ರೀತಿ ಇರ್ತಾವೆ. ನಿಮ್ಗೆ ಯಾವ್ರೇ ಬೇರೆ ಬೇಕಂದ್ರೆ ಕೇಳ್ರಿ, ಮಾಡಿ ತೋರಿಸ್ತೀವಿ. ಹಂಗೆ ಇದ್ರಾಗ ಏನು ಮಾಡ್ರಿ ಲಾಸ್ಟಿಗೆ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ರಿ, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ರಿ. ಅದ್ರಾಗ ಈ ನಡಬರ್ಕ ದಂಟು ಅಥವಾ ಕಡ್ಡಿ ಕಡ್ಡಿ ಇರ್ತೈತ್ರಲ್ಲ ಅದನ್ನು ಹಾಕಿರೂ ನಡಿತೈತಿ, ಚಲೋನೂ ಆಗ್ತೈತ್ರಿ. ಅದನ್ನೆಲ್ಲ ಹಾಕಿ ನೀವೇನು ಮಾಡ್ರಿ ಅಂತಂದ್ರೆ ದಮ್ ದಮ್ಮಂಗೆ ದಮ್ ದಮ್ಮಂಗೆ ಕುಟ್ಕೊಳ್ಬೇಕಾಕತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಭಾರಿಯಾಗಿ ಈ ಎಲ್ಲ ಏನು ನಾವು ಕುಟ್ಟಿದ್ದ ಏನಿತ್ತು ನೋಡ್ರಿ ಚಟ್ನಿ, ಅದು ರೆಡಿ ಆಗ್ತೈತಿ. ಈಗ ನೆಕ್ಸ್ಟ್ ನೋಡೋಣ ಬರ್ರಿ. ಇನ್ನೇನಿಲ್ರಿ, ಬರೋಬ್ಬರಿಯಾಗೆಲ್ಲ ಕುಟ್ಟಿದ ಆದ್ಮೇಲೆ ರೀ ಉಳ್ಳಾಗಡ್ಡಿ ಏನು ನಾವು ಕಟ್ ಮಾಡಿ ದಮ್ ದಮ್ಮಂಗೆ ಇಟ್ಕೊಂಡಿದ್ದೀವ್ರಲ್ಲ, ಇವನು ಹಾಕಿ ಸ್ವಲ್ಪ ಅಂದ್ರೆ ಸ್ವಲ್ಪ, ಅಂದ್ರೆ ಪೂರ್ತಿ ಜಜ್ಜಂಗಿಲ್ಲ, ಸ್ವಲ್ಪ ಒತ್ತಿ ಬಿಡೋದು ಅದ್ರಾಗಣ. ಅಂದ್ರೆ ಭಾಳ ಮಸ್ತಾಗಿ ಈ ಒಂದು ಉಳ್ಳಾಗಡ್ಡಿ ಪಚಡಿ ರೆಡಿ ಆಗ್ತೈತ್ರಿ. ಇಷ್ಟ ನೀವು ರೊಟ್ಟಿ ಜೊತೆ ಅದು ತಿನ್ನೋರಿದ್ರಿ ಅಂತ ಹಿಂಗೆ ದಮ್ ದಮ್ಮಂಗೆ ಉಳ್ಳಾಗಡ್ಡಿ ಇರ್ಲಿ, ಇಷ್ಟ ಬಿಟ್ರೆ ಮಸ್ತ್ ಆಗಿರ್ತೈತಿ. ಅದ್ರ ಮ್ಯಾಲೆ ಅಡುಗೆ ಎಣ್ಣೆ ಹಾಕ್ಬೇಕ್ರಿ ನೀವು. ಅಡುಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಅಂದ್ರೆ ಸ್ವಲ್ಪ ಒಂದು ನಾರ್ಮಲ್ ತಿಂತಿರ್ತೀರ ಅದಕ್ಕಿಂತ ಒಂದು ಈಟ್ ಜಾಸ್ತಿ ಬಿದ್ದರೆ ಸಾಕು. ಅದಾದ್ಮೇಲೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ ಅಂದ್ರೆ ಅದು ಹಚ್ಕೊಂಡು ತಿನ್ನಕ್ಕೆ ಮಸ್ತ್ ಅನಿಸ್ತೈತಿ. ಇಷ್ಟ ಆದ್ರೆ ರೊಟ್ಟಿ ಜೊತೆ ನೀವು ಆರಾಮ್ ಸರಿಯಾಗಿ ರೊಟ್ಟಿ ಚಪಾತಿ ಎಲ್ಲದರ ಜೊತೆನೂ ತಿನ್ಬೋದು. ಇನ್ನು ಅನ್ನದ ಜೊತೆ ಅಂತಂದ್ರೆ ಸ್ವಲ್ಪ ಇದನ್ನ ಏನು ಮಾಡ್ಬೇಕಾಕೈತಿ ಅಂದ್ರೆ ಉಳ್ಳಾಗಡ್ಡಿ ಇಲ್ಲಿ ದಪ್ಪ ದಪ್ಪ ದಾವಿಲ್ರಿ, ಇವನ್ನ ಸಣ್ಣ ಮಾಡ್ಕೊಂಡು ಬಿಟ್ರೆ ಮುಗಿದು ಹೋದ್ರಿ. ಅನ್ನದ ಜೊತೆನೂ ಏಕದಮ್ ಸಿಂಪಲ್ ಆಗಿರ್ತೈತಿ. ಇಲ್ಲ ಅಂತಂದ್ರೆ ಅದ ಖಾರ ಕಲ್ನಾಗ ನಾವು ವಾಪಸ್ ಹಾಕಿ ಚೆನ್ನಾಗಿ ಏನೊಂದು ಸ್ವಲ್ಪ ಸಣ್ಣಂಗೇನೋ ಆಗುವಂಗೆ ಉಳ್ಳಾಗಡ್ಡಿ ನೀವು ಕುಟ್ಕೊಂಡ ತಗೊಳ್ಬೇಕಾಗೈತ್ರಿ. ಆಮೇಲೆ ಇದನ್ನ ಎಷ್ಟು ದಿನ ಇಟ್ಕೋಬೋದು ಅಂತ ಹೇಳಿ ನೀವು ಕೇಳಿದ್ರಿ ಅಂದ್ರೆ ಭಾಳ ದಿನ ಇಲ್ರಿ, ಒಂದು ಸಲ ಮಾಡಿರ್ತೀರಲ್ರಿ, ಅವತ್ತ ತಿಂದ ಅವತ್ತ ರುಚಿ ನೋಡಿಬಿಡ್ರಿ, ಮುಗಿದು ಹೋತು. ಏಕದಮ್ ಸಿಂಪಲ್ ಆಗಿರುವಂತಹ ಉಳ್ಳಾಗಡ್ಡಿ ಪಚಡಿ ನೀವು ರೆಡಿ ಮಾಡ್ತೀರಿ. ಮಾಡಿದಾದ್ಮೇಲೆ ಅನ್ನ ರೊಟ್ಟಿ ಚಪಾತಿ ಯಾವ್ದು ಬೇಕಾದ ಜೊತೆ ನೀವು ತಿನ್ಬೋದು. ತಗೋ. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗಂತ ಹೇಳಿ ಒಂದು ಮಸ್ತಾಗಿರುವಂತಹ ಖಾರದ ರೆಸಿಪಿ ರೀ. ಉಳ್ಳಾಗಡ್ಡಿ ಕರ್ದ ಖಾರ, ಕೆಂಪು ಖಾರ ರೀ, ಭಾಳ ಭಾರಿ ಇರ್ತೈತಿ. ಈ ಒಂದು ಹಿಡಿ ಒಣವು ಕೆಂಪು ಮೆಣಸಿನ್ಕಾಯಿ, ನೀವು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಳ್ಳಿ, ಅವನ್ನ ಬಿಸಿನೀರಾಗ ನೆನೆಸಿ ಸ್ವಲ್ಪ ಇಟ್ಬಿಡ್ರಿ. ಈ ಕಡೆ ಒಂದು ಫ್ಯಾನ್ನಾಗ ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟ ಅದ್ರಾಗ ರೀ ಏನು ಮಾಡ್ರಿ ಅಂತಂದ್ರೆ 1 ಟೀ ಸ್ಪೂನ್ ನಾವಿಲ್ಲಿ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು ಹಾಕಿ ಸ್ವಲ್ಪ ಅವನ್ನ ಹಂಗೆ ತಿರುಗಾಡಿಬಿಡ್ರಿ, ಗೊತ್ತಾತ್ರಿ. ಇದಾದ್ಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಜೀರಿಗೆ, ಅದನ್ನು ಸೇಮ್ ಹಂಗೆ ನೀವು ತಿರುವಾಡಿ ಬಿಡಬೇಕಾಕತಿ. ಈ ಜೀರಿಗೆ ಆಮೇಲೆ ಧನಿಯಾ ಕಾಳು ಎರಡು ಸ್ವಲ್ಪ ಚಂದಂಗಿ ಎಣ್ಣೆಗ ರೋಸ್ಟ್ ಆಗಬೇಕ್ರಿ. ಅದಾದ್ಮೇಲೆ ಅದ್ರ ಜೊತೆ ಏನು ಮಾಡ್ರಿ ಅಂತಂದ್ರೆ 1 ಟೀ ಸ್ಪೂನು ಅಥವಾ 2 ಟೀ ಸ್ಪೂನ್ ಹಾಕಿರ್ಬೇಕಂತಂದ್ರೆ ಎಳ್ಳು ಎಟ್ಟು ಹಾಕ್ತೀರಿ ಅದು ಚಲೋ ಆಗ್ತೈತಿ. ಬಿಳಿ ಎಳ್ಳನ್ನು ಹಾಕೊಂಡು ಬಿಳಿ ಎಳ್ಳು ಹಾಕಿ ಅವನು ಸ್ವಲ್ಪ ಚಂದಂಗಿ ಎಣ್ಣೆಗ ತಿರುವಾಡಿ. ಅದಾದ್ಮೇಲೆ ಇದಕ್ಕೆ ರೀ ಹುಣಸೆ ಹಣ್ಣು, ಸ್ವಲ್ಪ ಹುಣಸೆ ಹಣ್ಣು ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟ ತಗೋರಿ. ಅದನ್ನು ಹಂಗೆ ನೀವು ಕರೆಕ್ಟಾಗಿನ ಸೇಮ್ ಮಿಕ್ಸ್ ಮಾಡಿ. ಇನ್ನು ಮುಂದಕ್ಕೇನ್ರಿ ಅಂತಂದ್ರೆ ಕರಿಬೇವು ಎಲೆ, ಕರಿಬೇವು ಸ್ವಲ್ಪ ನೀವು ಜಾಸ್ತಿನ ತಗೋರಿ. ಅದಾದ್ಮೇಲೆ ಅದನ್ನು ನೀವು ಚಲೋ ತಂಗಿ ರೋಸ್ಟ್ ಮಾಡಿ ನೋಡಿ. ಕರಿಬೇವು ಆರೋಗ್ಯಕ್ಕೆ ಒಳ್ಳೇದ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಂದಿದ್ರಿ. ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಇದನ್ನೆಲ್ಲ ಕಂಪ್ಲೀಟಾಗಿ ತಿರುವಾಡ್ನು, ಅಂದ್ರೆ ಚೆನ್ನಾಗಿ ಅದ್ರಾಗ ಕೈ ಆಡ್ಸೋನು, ಗೊತ್ತಾತ್ರಿ. ಈ ಖಾರ ಭಾಳ ಭಾರಿ ಅನಿಸ್ತೈತ್ರಿ ನಿಮ್ಗೆ. ಅನ್ನ ಜೊತೆ ಹಚ್ಚಿ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂತೇನ್ರಿ, ಏಕದಮ್ ಭಾರಿ ಅನಿಸ್ತೈತಿ. ಇಲ್ಲ ಮೊಸರ ರೊಟ್ಟಿ ಚಪಾತಿ ಅಂತಂದ್ರೆ ಅದ್ರ ಜೊತೆ ತಿಂದ್ರೂ ಮಸ್ತ್ ಅನ್ಸತ್ತೆ. ಈಗ ನೆಕ್ಸ್ಟ್ ನೋಡ್ರಿ ಮೇನ್ ರೀ ಅಂತಂದ್ರೆ ಇದಕ್ಕೆ ಉಳ್ಳಾಗಡ್ಡಿ ಹಿಂಗೆ ದಮ್ ದಮ್ ಹಿಂಗೆ ದಮ್ ದಮ್ ಹಿಂಗೆ ಕಟ್ ಮಾಡಿ ಈ ಈರುಳ್ಳಿ ಅಥವಾ ಉಳ್ಳಾಗಡ್ಡಿಯನ್ನು ಹಾಕ್ಬೇಕಾಕೈತ್ರಿ. ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ರಿ.
ಗೊತ್ತಾತ್ರಿ? ಇಲ್ಲಿ ಫಸ್ಟಿಗೆ ಒಂದು ಸ್ವಲ್ಪ ಹಾಕೋನು, ಅದಾದ್ಮೇಲೆ ಮತ್ತೊಂದು ಸಲ ಹಾಕೋದೈತ್ರಿ, ಮುಂದೆ ಹೇಳ್ತೇನೆ ನಾನು ನಿಮ್ಗೆ. ಇಷ್ಟು ಉಳ್ಳಾಗಡ್ಡಿ ಒಂದು ಅರ್ಧ ಉಳ್ಳಾಗಡ್ಡಿ ಹಾಕಿದೇವೆ ಅಂತ ತಿಳ್ಕೊರಿ. ಈಗ ಈ ಕಡೆ ಮಿಕ್ಸರ್ ಜಾರ್ದಾಗ ಅವು ಮೆಣಸಿನ್ಕಾಯಿ ಏನು ನೆನೆಯಾಕೆ ಇಟ್ಟಿದ್ದೀವಲ್ಲ, ಆ ಮೆಣಸಿನ್ಕಾಯಿನ ತಂದ ಮಿಕ್ಸರ್ ಜಾರ್ದಾಗ ಹಾಕೋನು. ಅದಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ನಾವು ಉಪ್ಪನ್ನು ಹಾಕೋಣ. ಹಂಗೆ ಅದ್ರ ಜೊತೆ ನಾವಿಲ್ಲಿ ಬೆಲ್ಲ ಹಾಕೋನು. ಹಂಗೆ ರೀ ನೆಕ್ಸ್ಟ್ ಇದೇಗ ನಾವು ಏನು ಮಾಡಿಟ್ಟಿದ್ರಲ್ಲ ಆ ಹುಣಸೆಹಣ್ಣು, ಅವ್ರು ರೋಸ್ಟ್ ಮಾಡಿದ್ವಿ ನೋಡ್ರಿ, ಆ ಹುಣಸೆಹಣ್ಣನ್ನು ಹಾಕಿಬಿಡ್ನು. ಅದಾದ್ಮೇಲೆ ನೆಕ್ಸ್ಟ್ ಅಂತೂ ನಿಮಗೆ ಗೊತ್ತೈತ್ರಿ, ಇದನ್ನು ಮುಚ್ಚ್ರಿ, ಅಂದ್ರೆ ಮಿಕ್ಸರ್ ಮುಚ್ಚ್ರಿ, ಮುಚ್ಚಿ ಚಂದಂಗಿ ಡ್ರರ್ ಅನಿಸ್ಬಿಡ್ರಿ ಒಂದ್ಸಲಿ. ಅದಾದ್ಮೇಲೆ ನಡ್ಬಾಕ್ ನಡ್ಬಾಕ್ ತೆಗೆದು ನೋಡ್ರಿ, ತೆಗೆದು ನೋಡಿ ಸ್ವಲ್ಪ ಅದನ್ನು ತಿರುವಾಡಿ ಸಣ್ಣ ಮಾಡ್ಕೊಂಡು ಬರ್ರಿ. ಅದಾದ್ಮೇಲೆ ಒಂದ್ಸಲಿ ಮಾಡ್ಕೊಂಡ್ ಬರ್ತಿರಲ್ರಿ ಸಣ್ಣ, ಅವಾಗ ಏನು ಮಾಡ್ರಿ ಅಂತಂದ್ರೆ ಇನ್ಕದಕ್ಕೆ ಏನೇನು ರೋಸ್ಟ್ ಮಾಡಿದ್ರಲ್ಲ ಅದನ್ನೆಲ್ಲಾನು ಮಿಕ್ಸರ್ ಜಾರ್ದಾಗ ಹಾಕಿ ಮತ್ತೊಮ್ಮೆ ಅದನ್ನು ಗಿರ್ರ ಅನ್ಸ್ಕೊಂಡ ಬಂದುಬಿಡ್ರಿ. ನೋಡಿ ಗೊತ್ತಾತಿಲ್ರಿ, ಇಷ್ಟ ಆದ್ರೆ ಬರಬ್ಬರಿ ಆಗೈತಿ ಅಂತ ಹೇಳಿ ಅರ್ಥ. ಆದ್ರೆ ಇಲ್ಲಿಗೆ ಇನ್ನೂ ಮುಗ್ದಿಲ್ರಿ ಆಟ, ಇನ್ನೊಂದು ಸ್ವಲ್ಪ ಐತಿ ನೋಡ್ರಿ. ಅಂದ್ರೆ ಏನು ಮಾಡೋದ್ರಿ ಅಂತಂದ್ರೆ ಇದಕ್ಕೊಂದು ಒಗ್ಗರಣೆ ಕೊಡ್ನು. ಅದಕ್ಕೆ ಮತ್ತದ ಫ್ಯಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕಿಟ್ಟು, ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಸ್ವಲ್ಪ ಜೀರಿಗೆ, ಅದಾದ್ಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಹಿಂಗಣ್ಣ ಹಾಕ್ರಿ. ಒಂದು ಅರ್ಧ ಟೀ ಸ್ಪೂನ್ಕಿಂತ ಸ್ವಲ್ಪ ಜಾಸ್ತಿ ನೀವು ಹಿಂಗೆ ಹಾಕಿದ್ರಿ ಅಂದ್ರೆ ಭಾಳ ಒಳ್ಳೇದು. ಅದಾದ್ಮೇಲೆ ಇದಕ್ಕೂ ಮತ್ತೆ ಬಿಳಿಗೆಳ ಇನ್ನೊಮ್ಮೆ ಹಾಕಿ ಉಳ್ಳಾಗಡ್ಡಿ ಇನ್ನೊಮ್ಮೆ ಹಾಕೋದೈತೆ ಅಂತ ಹೇಳಿದ್ರಲ್ಲ, ಹಿಂಗೆ ದಮ್ ದಮ್ಮ ಹಿಂಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಅವನ್ನ ಅದ್ರ ಜೊತೆ ಸ್ವಲ್ಪ ಕರಿಬೇವು ಹಾಕಿ ಎಣ್ಣೆಗ ಚೆನ್ನಾಗಿ ನೀವು ಈ ಉಳ್ಳಾಗಡ್ಡಿಯನ್ನು ಕರಿಬೇಕಾಕೈತ್ರಿ. ಇಲ್ಲಿ ಲಕ್ಷ ಕೊಟ್ರೆ ಉಳ್ಳಾಗಡ್ಡಿ ಅಂದವ್ರಲ್ಲ ಪೂರ್ತಿ ಮೆತ್ತಗಂಗುವಂಗೆ ಪೂರ್ತಿ ಸಾಫ್ಟ್ ಆಗುವಂಗೆ ಮಾಡೋದೇನು ಬೇಕಾಗಿಲ್ಲ, ಸ್ವಲ್ಪ ಹಂಗೆ ಉಳಿಲ್ರಿ ಅವು. ಅದಾದ್ಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಆಗಲೇ ಏನು ನಾವು ಮಿಕ್ಸರ್ದಾಗ ಹಾಕೊಂಬಂದೀವಿ ನೋಡ್ರಿ, ಖಾರ ಸಣ್ಣ ಮಾಡ್ಕೊಂಬಂದಿವಲ್ಲ, ಅದನ್ನು ತಂದು ಇಲ್ಲಿ ಹಾಕಿ ಕಂಪ್ಲೀಟಾಗಿ ಒಂದು ಸಲ ಅದನ್ನು ಮಿಕ್ಸ್ ಮಾಡಿಬಿಡ್ರಿ. ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಖಾರ ರೆಡಿ ಆಗಕ್ಕೆ ಬರ್ತೈತಿ. ಮತ್ತೇನಿಲ್ಲರಿ, ಇನ್ನು ಲಾಸ್ಟ್ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿಬಿಟ್ರೆ ಏಕದಮ್ ಪದ್ಧತಿಯಾಗಿ ಖಾರ ರೆಡಿ ಆಯ್ತು. ಇದೇ ರೀತಿ ಉಳ್ಳಾಗಡ್ಡಿ ಖಾರ ಅಂಥೇಳಿ ನಾವು ಈಗಾಗಲೇ ಒಂದು ವಿಡಿಯೋ ತೋರಿಸಿದ್ದೀವಿ, ಭಾಳಷ್ಟು ಜನ ಇಷ್ಟಪಟ್ಟಿರಿ. ಹಂಗೆ ರಂಜಕಾನು ತೋರಿಸಿದ್ದೀವಿ, ಉತ್ತರ ಕರ್ನಾಟಕದ ವಿಶೇಷ ರಂಜಕ ಅದನ್ನು ತೋರಿಸಿದ್ದೀವಿ. ಹಂಗೆ ಬೇರೆ ಬೇರೆ ಮೆಣಸಿನ್ಕಾಯಿ ರೆಸಿಪಿಗಳನ್ನ ಅಥವಾ ಖಾರದ ರೆಸಿಪಿಗಳನ್ನ ಬೇರೆ ರೀತಿಯಲ್ಲಿ ವಿಶಿಷ್ಟವಾಗಿ ತೋರಿಸಿದ್ದೀವಿ. ಅವು ಯಾವ ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ಹಂಗೆ ಇಲ್ಲಿ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಉಳ್ಳಾಗಡ್ಡಿ ಕರಿದ ಖಾರ ಏಕದಮ್ ಪದ್ಧತಿಯಾಗಿ ಅತಿ ಸುಲಭವಾಗಿ ನೀವು ಮಾಡ್ಕೋಬೋದು. ನಿಮಗೆ ಹೇಳೋದಂತಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಾಡ್ಕೊರಿ, ಮಸ್ತ್ ಆಗ್ತೈತಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡೆವು. ಇಷ್ಟ ಆಗಿತ್ತಂದ್ರೆ ತಪ್ಪಲಾರ್ದ ಈ ರೆಸಿಪಿ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳ್ರಿ. ಅನ್ನ ಜೊತೆ ಒಂದ್ಸಲ ಕಲ್ಸ್ಕೊಂಡು ತಿಂದು ನೋಡ್ರಿ, ಮೊಸರು ಜೊತೆ ಅಥವಾ ಅನ್ನ ಮಾಡ್ತಿರಲ್ರಿ, ಅನ್ನ ಅಂತ ನಿಮಗೆ ಗೊತ್ತೇ ಇರ್ತೈತಿ, ಹಿಂಗೆ ಕಲ್ಸ್ಕೊಂಡ್ರೆ ಮಸ್ತ್ ಅನಿಸ್ತೈತಿ ರೀ. ಮ್ಯಾಲ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿನ್ರಿ, ಭಾಳ ಇಷ್ಟಪಡ್ತೀರಿ. ಹಂಗೆ ಇನ್ನು ಈಗ ಮತ್ತೊಮ್ಮೆ ಹೇಳತ್ತೀನಿ, ನಾ ಭಾಳ ಜನ ವಿಡಿಯೋ ನೋಡ್ತೀರಿ ಆದ್ರೆ ಸಬ್ಸ್ಕ್ರೈಬ್ ಮಾಡಲ್ದ ಹೋಗಿಬಿಡ್ತೀರಿ, ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೊಂದು ಭಾಳ ಮಸ್ತಾಗಿರುವಂತಹ ಉಳ್ಳಾಗಡ್ಡಿ ಖಾರದ ರೆಸಿಪಿಯನ್ನು ತೋರ್ಸಕತ್ತೀವ್ರಿ. ಅಂತಂದ್ರೆ ಒಂದು ಪ್ಯಾನ್ನಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಮೆಂತೆ ಕಾಳನ್ನ ಹಾಕೊಂಡು, ಸ್ವಲ್ಪ ಹಾಕೊಂಡ್ರಿ, ಭಾಳ ಬೇಡ. ಹಂಗೆ 1 ಟೀ ಸ್ಪೂನ್ ಅಥವಾ 1.5 ಟೀ ಸ್ಪೂನ್ ಧನಿಯಾ ಕಾಳು, ಸ್ವಲ್ಪ ಜೀರಿಗೆಯನ್ನು ನಾವು ಸೇರಿಸೋಣ.
ಸ್ವಲ್ಪ ಜೀರಿಗೆ ಸೇರಿಸಿದ ಮೇಲೆ ನೆಕ್ಸ್ಟ್ ಅದಕ್ಕೆ ಇಂಗುನು ನಾವು ತಂದು ಹಾಕಬೇಕಾಕೈತ್ರಿ. ಹಿಂಗಾದ್ಮೇಲೆ ಒಂದು ಬೆಳ್ಳುಳ್ಳಿ ಹೆಸರನ್ನ ಹಾಕಿ ಕರೆಕ್ಟಾಗಿ ಸ್ವಲ್ಪ ನೀವು ತಿರುಬೇಡಿ ಚಲೋ ತಂಗಿ. ಇವೆಲ್ಲ ಈ ಏನು ಹಾಕಿದ್ವಿ ಧನಿಯಾ ಕಾಳ್ದಾಗಲೇ ಅದ್ರದ್ದೊಂದು ಅರೋಮ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ಸ್ವಲ್ಪ ನಿಮ್ಮ ಸಮಾಧಾನಲೆ ತಿರುಬೇಡಿದ ಆದ್ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಬ್ಯಾಡಿಗೆ ಮೆಣಸನ್ನು ಹಾಕ್ರಿ. ಬ್ಯಾಡಿಗೆ ಮೆಣಸ ಒಂದು ಕೈಯಾಗ ಮುಟ್ಗಿ ಒಳಗೆ ಎಷ್ಟು ಬರ್ತಾವೋ ಅಷ್ಟು ಹಾಕ್ರಿ. ಅಂತಂದ್ರೆ ಏನು ರೀ, ಒಂದು ಇಲ್ಲ ಅಂತಂದ್ರೆ ಒಂದು 20ರಿಂದ 30 ಬ್ಯಾಡಿಗೆ ಮೆಣಸನ್ನು ತಗೋರಿ, ಚಲೋ ಆಗ್ತೈತಿ. ಭಾಳ ಏನು ಖಾರ ಅನ್ಸಂಗಿಲ್ಲ ನಿಮ್ಗೆ, ಮಸ್ತ್ ಅನಿಸ್ತೈತಿ ನೋಡಕ್ರಿ. ಹಂಗೆ ಇದನ್ನು ಗ್ಯಾಸ್ ಆಫ್ ಮಾಡಿ ಹಾಕಿದೇವ್ರಿ. ಗ್ಯಾಸ್ ಆಫ್ ಮಾಡಿ ಹಾಕಿ ಸ್ವಲ್ಪ ಅದ್ರಾಗ ಮಿಕ್ಸ್ ಮಾಡಿದ ಮೇಲ್ತ ನಾವು ಏನು ಮಾಡೋರಿ, ಇದಕ್ಕೆ ಇವೆಲ್ಲ ಏನು ಮೆಣಸಿನ್ಕಾಯಿ ಇದ್ರಲ್ಲ ಅವನ್ನ ಮಿಕ್ಸರ್ ಜಾರ್ದಾಗ ಹಾಕೋಣ. ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಸ್ವಲ್ಪ ನೀವು ಉಪ್ಪನ್ನು ಸೇರಿಸ್ಬೇಕು. ಸ್ವಲ್ಪ ಉಪ್ಪು ಸೇರಿಸಿದಾದ್ಮೇಲೆ ಅದನ್ನು ಕ್ಲೋಸ್ ಮಾಡಿರಿ. ಡ್ರನ್ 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 ಅನ್ಸ್ಕೊಂಡು ಬರ್ರಿ, ಚಂದಂಗಿ ಪುಡಿಯಾಗಿ ರೆಡಿ ಆಕೈತಿ. ಮುಂದಕ್ಕೆ ನೀವು ನೋಡ್ಬೋದು ಚಂದಂಗಿ ಕೆಂಪು ಕಾಣತೈತಿ, ಆಮೇಲೆ ಬರೋಬ್ಬರಿನೂ ಆಗೈತಿ. ಅದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೀವಲ್ಲ, ಅದನ್ನು ದಮ್ ದಮ್ಮಂಗಿ ಕಟ್ ಮಾಡಿ ಆ ಮಿಕ್ಸರ್ ಜಾರ್ದಾಗ ಹಾಕಿ ಮ್ಯಾಲೆ ಅದಕ್ಕೊಂದು ಸ್ವಲ್ಪ ಏನು ರೀ ಕರಿಬೇವು ಮತ್ತು ಹುಣಸೆಹಣ್ಣು ನೆನೆಸಿಟ್ಟಿರ್ತಿರಲ್ಲ, ಆ ಹುಣಸೆಹಣ್ಣನ್ನು ಹಾಕ್ರಿ. ನೆಕ್ಸ್ಟ್ ಅದ್ರ ಜೊತೆ ನಿಮಗೆ ಫಸ್ಟಿಗೆ ತೋರಿಸಿದ್ದಿಲ್ಲ ಬೆಲ್ಲದ ಪುಡಿ ಹಾಕತ್ತಿದ್ದೀವಿ, ನೀವು ಬೆಲ್ಲ ಇದ್ರೂ ಹಾಕ್ರಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕ್ರಿ ಅಂತಂದ್ರೆ ಇದನ್ನು ಮತ್ತೆ ಇನ್ನೊಮ್ಮೆ ಡ್ರನ್ ಡ್ರನ್ ಅನ್ಸ್ಕೊಂಡು ಬರ್ಬೇಕು ಅಷ್ಟೇ ರೀ, ಮತ್ತೇನಿಲ್ಲ. ಆಮೇಲೆ ಕರೆಕ್ಟಾಗಿ ನಡ್ಬಾರ್ಕ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡಿರಿ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಇದ್ರಾಗ ಅಡುಗೆ ಎಣ್ಣೆನ ಸೇರಿಸ್ರಿ, ಟೇಸ್ಟ್ ಭಾಳ ಭಾರಿ ಬರ್ತೈತಿ. ಅಂದ್ ಸ್ವಲ್ಪ ಸೇರಿಸಿದ ಮೇಲೆ ಮಿಕ್ಸ್ ಮಾಡಿ ಚಂದಂಗೆ ಅದನ್ನೆಲ್ಲನೂ ನೀವು ಒಮ್ಮೆ ಕಲಸ್ಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಭಾರಿಯಾಗಿರುವಂತಹ ಮಸ್ತಾಗಿರುವಂತಹ ಉಳ್ಳಾಗಡ್ಡಿ ಖಾರ, ಹಸಿ ಉಳ್ಳಾಗಡ್ಡಿ ಖಾರ ರೀ, ಕರಿದ ಉಳ್ಳಾಗಡ್ಡಿ ಖಾರ ಬೇರೆ, ಜಜ್ಜಿ ಮಾಡುವಂತಹ ಉಳ್ಳಾಗಡ್ಡಿ ಖಾರ ಬೇರೆ. ನಾವು ನಿಮಗೆ ಟೋಟಲ್ ಆಗಿ ಈಗ 3 ರೀತಿಯ ಉಳ್ಳಾಗಡ್ಡಿ ಖಾರದ ರೆಸಿಪಿಯನ್ನು ತೋರಿಸಿದಂಗೆ ಆತ್ರಿ. ನಿಮಗೆ ಇಲ್ಲಿ ತನಕ ನೀವು ನಮ್ಮ ಮೊದಲಿನ ವೀಡಿಯೋಗಳನ್ನ ನೋಡಿದ್ರೆ ನಿಮಗೆ ಯಾವ ಉಳ್ಳಾಗಡ್ಡಿ ಖಾರ ಇಷ್ಟ ಆಗೈತಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ದ ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಈ ಖಾರನೂ ಟ್ರೈ ಮಾಡಿ, ತಪ್ಪಲಾರ್ದ ಟ್ರೈ ಮಾಡಿರಿ. ಅನ್ನದ ಮೇಲೆ ಒಂದು ಸ್ವಲ್ಪ ಖಾರ, ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕೊಂಡು ತಿಂದ್ರೆ ಆಹಾ ಇಲ್ಲ.
ನಮಸ್ಕಾರ ವೀಕ್ಷಕರೇ, ಇದು Saviruchiya sobagu. ಇವತ್ತು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ತೋರ್ಸತ್ತೀವು. ಈ ಸ್ಪೆಷಲ್ ರೆಸಿಪಿ ಏನಂದ್ರೆ ಉಳ್ಳಾಗಡ್ಡಿ ಖಾರನ ಮಾಡತ್ತೀವು. ಇಲ್ಲಿ ನಾವು ಖಾರು ಕಲ್ ತೊಗೊಂಡಿವು, ಅದಕ್ಕೆ ಜೀರಿಗೆ ಹಾಕೊಂಡಿವು. ಜೀರಿಗೆ ಹಾಕೊಂಡ ಚೆನ್ನಾಗಿ ಅರಿಬೇಕ್ರಿ. ಜೀರಿಗೆ ಸ್ವಲ್ಪ ಸಣ್ಣ ಆದ್ಮ್ಯಾಗ ಅದಕ್ಕೀಗ ಬೆಳ್ಳುಳ್ಳಿ ಹಾಕೋತೀವಿ ರೀ. ಬೆಳ್ಳುಳ್ಳಿ ಹಾಕೊಂಡ ಸ್ವಲ್ಪ ಜಜ್ಕೋಬೇಕ್ರಿ. ಬೆಳ್ಳುಳ್ಳಿ ಸ್ವಲ್ಪ ಸಣ್ಣ ಆದ್ಮ್ಯಾಗ ಹುಣ್ಸೆಹಣ್ಣು ಹಾಕೊಂಡೆ ಜಜ್ಕೊಬೇಕಾಕತ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಬೇಕ್ರಿ. ಈಗ ನಾವು ಬೆಲ್ಲ ಹಾಕೊಂಡಿವಿ ನೋಡ್ರಿ. ಬೆಲ್ಲ ಹಾಕಿ ಚೆನ್ನಾಗಿ ಮತ್ತೆ ಜಜ್ಕೋಬೇಕಾಕತ್ರಿ.
ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೊಂಡು ಜಜ್ಕೋಬೇಕ್ರಿ. ಈಗ ನಾವು ನೆಕ್ಸ್ಟ್ ಕೊತ್ತಂಬರಿ ಹಾಕೊಳತ್ತೀವು. ಹಣ್ಣು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀವ್ರಲೆ, ಇವನ್ನ ಈ ಥರ ಮುರ್ದ ಹಾಕೊಳತ್ತೀವ್ರಿ. ಈಗ ಅದೇ ಥರ ನಾವೆಲ್ಲನೂ ಮುರ್ದ ಹಾಕ್ಕೊಂಡೆವು. ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಜಜ್ಕೊಳತ್ತೇವೆ ನೋಡ್ರಿ. ಎಲ್ಲನೂ ಒಂದೇ ಕಡೆ ಮಾಡಿ ಅದ್ರೊಳಗೆ ಸ್ವಲ್ಪ ಸ್ವಲ್ಪ ತಕೊಂಡು ಜಜ್ಕೊಂಡ್ರೆ ಜಲ್ದಿ ಸಣ್ಣ ಆಕತ್ರಿ. ನೋಡ್ರಿ ಇಲ್ಲಿ ನೋಡ್ರಿ, ಚೆನ್ನಾಗಿ ಜಜ್ಕೊಳತ್ತೀವು. ಈಗ ಸಣ್ಣಾಗೈತಿ. ಈಗ ಅದಕ್ಕೆ ಮೊದ್ಲು ತೊಳೆದು ಇಟ್ಕೊಂಡಿದ್ರಲ್ಲ ಉಳ್ಳಾಗಡ್ಡಿ, ಅವನ್ನ ಹಾಕಿ ಮತ್ತು ಸ್ವಲ್ಪ ಜಜ್ಕೋಬೇಕ್ರಿ. ಈ ರೆಸಿಪಿನ ನೀವು ಒಂದ್ಸತಿ ಮನ್ಯಾಗ ಟ್ರೈ ಮಾಡಿರಿ. ಈಗ ನೋಡ್ರಿ ಜಜ್ಕೊಳತ್ತೀವು. ಇದನ್ನು ಟ್ರೈ ಮಾಡಿದ್ಮೇಲೆ ಹೆಂಗೆ ಬಂದಿತ್ತಂತ ನಮ್ಮ ಕಾಮೆಂಟ್ನಾಗ ತಿಳಿಸೋದನ್ನ ಮರಿಯಾಕೆ ಹೋಗಬೇಡ್ರಿ. ಈಗೆಲ್ಲ ಒಂದೇ ಕಡೆ ಮಾಡ್ಕೊಳತ್ತೀವು. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳತ್ತೀವು. ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೋರಿ, ಇಲ್ಲಿಕ ತುಪ್ಪ ಬೇಕಾದ್ರೆ ತುಪ್ಪನೂ ಹಾಕೋಬೋದು. ನಾವಿಲ್ಲಿ ಎಣ್ಣೆ ಹಾಕ್ಕೊಂಡೆವು. ರೆಡಿ ಆಯ್ತು ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಉಳ್ಳಾಗಡ್ಡಿ ಖಾರ ರೆಸಿಪಿ. ಈ ರೆಸಿಪಿನ ನೀವು ಒಂದ್ಸತಿ ಮನ್ಯಾಗ ಟ್ರೈ ಮಾಡಿರಿ. ಮನೆ ಮಂದೆಲ್ಲ ಕೂಡಿ ಪ್ರೀತಿಯಿಂದ ತಿನ್ನಿರಿ.
ಹಂಗೆ ಈ ರೆಸಿಪಿ ಹೆಂಗೆ ಬಂದಿತ್ತಂತ ಕಾಮೆಂಟ್ನಾಗ ತಿಳಿಸೋದನ್ನ ಮರಿಬೇಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಯಾರಿನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.